ನಮಸ್ಕಾರ, ಶುಭಮಸ್ತು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನಶ್ರೀ. ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಮಾನ್ಯವಾಗಿ ಎಲ್ಲರ ಮನೆ ಮುಂದೆ ಮರ ಗಿಡಗಳನ್ನ ಬೆಳೆಸ್ತೀವಿ. ಆದ್ರೆ ಈ ಗಿಡಗಳಿಂದಲೂ ಕೂಡ ನಮಗೆ ಒಳಿತಾಗತ್ತೆ. ಹಾಗಾಗಿ ಯಾವ ಗಿಡ ಯಾವ ಮರವನ್ನ ಬೆಳೆಸಿದ್ರೆ ನಮಗೆ ಯಾವ ರೀತಿಯ ಫಲವನ್ನ ಸಿಗತ್ತೆ, ವಾಸ್ತು ಪ್ರಕಾರ ಇದು ನಮಗೆ ಎಷ್ಟು ಉಪಯೋಗವಾಗಿದೆ, ಇದೆಲ್ಲದ್ರ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನ ನೀಡ್ತಾರೆ. ಎಂದಿನಂತೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ, crystal ತಜ್ಞೆ ಆಗಿರುವ ಮೀತಾ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಓಕೆ, ನಾನು ಶುರುವಲ್ಲಿ ಹೇಳಿದೆ ಮರಗಳು ಕೂಡ ನಮಗೆ ಸಹಾಯ ಆಗುತ್ತೆ ಅಂತ. ಖಂಡಿತ ಇದು ಯಾರಿಗೂ ಅಷ್ಟಾಗಿ ಗೊತ್ತಿರಲ್ಲ. ಸಾಮಾನ್ಯವಾಗಿ ಈ ದೇವ್ರಿಗೆ ಪೂಜೆ ಮಾಡುವಂತಹ ಮರಗಳು ದೇವಸ್ಥಾನದ ಹತ್ರ ಇರುತ್ತೆ, ಓಕೆ, ಅದರಿಂದ ಒಳ್ಳೇದಾಗುತ್ತೆ ಅಂತ ನಾವೆಲ್ಲ ಅನ್ಕೊಳ್ತಾರೆ.
ಹೌದು
ಬಟ್ ನಾರ್ಮಲ್ ಆಗಿ ಬೆಳೆಸೋ ಮರದಿಂದನೂ ಕೂಡ ಒಳ್ಳೇದಾಗುತ್ತೆ ಅಂತ ಹೇಳ್ತಿದ್ದೀರಾ. ಹಾಗಾಗಿ ಯಾವ ಮರ ಯಾವ ರೀತಿ ಒಳ್ಳೇದಾಗುತ್ತೆ ಅಂತ ತಿಳಿಸ್ಕೊಡ್ತಾ ಹೋಗೋದಾದ್ರೆ.
ನೋಡಿ, ವಾಸ್ತು ಪ್ರಕಾರ ಪ್ರತಿಯೊಬ್ಬರು ಮನೇಲೂ ಫಸ್ಟ್ ಏನಪ್ಪ ಅಂತಂದರೆ ತುಳಸಿ ಗಿಡ.
ಹ್ಮ್
ಎಲ್ಲರ ಮನೆ ಮುಂದೆನೂ ಒಂದು ತುಳಸಿ ಗಿಡ ಇದ್ದೇ ಇರುತ್ತೆ.
ಹ್ಮ್
ಮನೆ ಮುಂದೆ ಆಗಿರ್ಬೋದು, ಮನೆ ಅಂಗಳದಲ್ಲಾಗಿರ್ಬೋದು, ಕೆಲವರೆಲ್ಲ ಮನೆ ಒಳಗಡೆ ಕೂಡ ಬೆಳೆಸಿರ್ತಾರೆ.
ಹೌದು.
ಕೆಲವರು <clears throat> ಇನ್ನು ಕೆಲವು ಕಡೆ ತುಂಬ ಒಂಥರ ಲಾನ್ ಮಾಡ್ಕೊಂಡಿರ್ತಾರೆ, ಪಾರ್ಕ್ ಥರ ಮಾಡ್ಕೊಂಡಿರ್ತಾರೆ. ಅಲ್ಲೆಲ್ಲ ಈ ತೋಟ ಅನ್ನೋ ಥರನೇ <clears throat> ತುಂಬ ತುಳಸಿ ಗಿಡಗಳನ್ನ ಹಾಕ್ಕೊಂಡಿರ್ತಾರೆ. ತುಳಸಿ ಅಂತ ಅಂದರೆ ಮಹಾಲಕ್ಷ್ಮಿಗೆ, ಅಂದರೆ ವಿಷ್ಣುವಿಗೆ ಮಹಾಲಕ್ಷ್ಮಿ ತುಂಬ ಹೇಗೆ ಇದೋ ಹಾಗೆ ಆ ಮಹಾಲಕ್ಷ್ಮಿಯನ್ನು ತುಳಸಿಯಲ್ಲಿ ನೋಡ್ತೀವಿ. ಹಾಗಾಗಿ ನಾವು ಕೆಲವೊಂದು ಕೃಷ್ಣನ ದೇವಸ್ಥಾನದಲ್ಲಿ ನಾವು ನೋಡಿದ್ದೀವಿ, ಎಲ್ಲಿ ಕೃಷ್ಣನ ಟೆಂಪಲ್ ಇರುತ್ತೋ ಅಲ್ಲಿ ಆ ತುಳಸಿ ಗಿಡವನ್ನು ಒಳಗಡೆ ಇಟ್ಟೇ ಇಟ್ಟಿರ್ತಾರೆ. ಇವಾಗ ನಮ್ಮ ಇಸ್ಕಾನಲ್ಲೇ ನೋಡ್ಬೋದು, ದೇವರು ಒಳಗಡೆ ಗರ್ಭಗುಡಿ ಒಳಗಡೆ ಆ ಕೃಷ್ಣನ ಒಂದು ವಿಗ್ರಹದ ಮುಂದೆ ತುಳಸಿ ಗಿಡ.
ಹ್ಮ್
ಅದೇ ರೀತಿ ನಾವು ಇದರಲ್ಲೂ ನೋಡ್ತೀವಿ, ಉಡುಪಿ ಕೃಷ್ಣ ಮಠದಲ್ಲೂ ನೋಡ್ತೀವಿ, ಅಲ್ಲೂ ಕೂಡ ತುಳಸಿ ಗಿಡವನ್ನು ಒಳಗಡೆ ಇಟ್ಟಿರ್ತಾರೆ.
ಉಡುಪಿ. ಹಾ.
ಯಾಕಪ್ಪ ಅಂತಂದರೆ ಮಹಾಲಕ್ಷ್ಮಿಯ ಒಂದು ಸ್ವರೂಪ ಅಂತ ನಾವು ತುಳಸಿಯನ್ನು ಹೇಳ್ತೀವಿ. ಮತ್ತು ಬೆಳಗ್ಗೆ ಎದ್ದು ಬಂದು ತುಳಸಿಯನ್ನು ನೋಡಿದಾಗ, ಎದ್ದಿದ ತಕ್ಷಣ ತುಳಸಿಯನ್ನು ನೋಡಿದಾಗ ಆವತ್ತಿನ ದಿನ ಎಲ್ಲ ನಮಗೆ ತುಂಬ ಒಳ್ಳೆಯದಾಗುತ್ತೆ. ಮಹಾಲಕ್ಷ್ಮಿಯನ್ನು ಡೈರೆಕ್ಟಾಗಿ ಇವಾಗ ದೇವ್ರನ್ನ ನಾವು ಕೆಲವೊಂದು ಫೋಟೋಗಳಲ್ಲಿ ಇದರಲ್ಲಿ ನೋಡ್ತೀವಿ, ಕೆಲವೊಂದು ವಸ್ತುಗಳನ್ನು ನೋಡಿದಾಗ ಅದರ ಅಂಶವನ್ನು ನೋಡಿದಾಗ ಆ ದೇವ್ರನ್ನೇ ನೋಡೋ ಅಷ್ಟು ಒಂದು ಭಾಗ್ಯ ನಮ್ಮಲ್ಲಿರುತ್ತೆ.
ಹ್ಮ್
ಸೊ ಆ ಮಹಾಲಕ್ಷ್ಮಿ ಅದರಲ್ಲಿ ನೆಲೆಸಿರೋದ್ರಿಂದ ತುಳಸಿ ಗಿಡಕ್ಕೆ ತುಂಬ ಪ್ರಾಮುಖ್ಯತೆಯನ್ನು ಕೊಡ್ತೀವಿ. ಅದೇ ತುಳಸಿ ಗಿಡವನ್ನು ನೋಡಿ ಮನೆ ಮುಂದೆ ಇಟ್ಕೊಳ್ಳೋದು, ಮನೆ ಒಳಗಡೆ ಇಟ್ಕೊಳ್ಳೋದು, ಮನೆ ಒಳಗಡೆ ಅದು ಗರ್ಭಗುಡಿಯಲ್ಲಿ ನಮ್ಮ ಒಂದು ದೇವ್ರ ಮನೆಯಲ್ಲಿ ಇವಾಗ ತುಳಸಿ ಪೂಜೆ ಎಲ್ಲ ಬಂದಾಗ ಒಳಗಡೆ ತೊಗೊಂಡೋಗಿಟ್ಟು ಹೇಗೆ ಪೂಜೆ ಮಾಡ್ತೀವೋ ಹಾಗೆ ಮನೆ ಒಳಗಡೆ ಇಟ್ಕೊಳ್ಳೋದು.
ಹ್ಮ್
ಮತ್ತು ತುಳಸಿ ಗಿಡವನ್ನು ನಮ್ಮ ಮನೆಯ ಕುಬೇರ ಮೂಲೆಯಲ್ಲಿ ಬೆಳೆಸಿದ್ರೆ, ಇವಾಗ ಒಂದು ಇದು ಮಾಡ್ತಾರೆ, ಲಾನ್ ಮಾಡ್ತಾರೆ, ಮನೆ ಎಲ್ಲೋ ಮಾಡ್ತಾರೆ, ಅಥವಾ ದೇವ್ರ ಮನೆ ಇರುತ್ತೆ, ದೇವ್ರ ಮನೆ ಮುಂದ್ಗಡೆ ಸ್ವಲ್ಪ ಜಾಗದಲ್ಲಿ ತುಳಸಿ ಗಿಡವನ್ನು ಹಾಕ್ಕೊಳ್ತಾರೆ. ಹಾಗೆಲ್ಲ ಹಾಕ್ಕೊಂಡಾಗ ಕುಬೇರ ಮೂಲೆಯಲ್ಲಿ ತುಳಸಿ ಗಿಡವನ್ನು ಬೆಳೆಸಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಆ ಮನೆಗೆ ಯಾವಾಗ್ಲೂ ಒಂದು ಮಹಾಲಕ್ಷ್ಮಿ ಮನೆ ಒಳಗಡೆ ಬರ್ತಾನೆ ಇರ್ತಾಳೆ. ಆದರೂ ತುಂಬ ಜನ ಮನೆ ಮುಂದ್ಗಡೆ <clears throat> direct ಮನೆ ಮುಂದ್ಗಡೆ, ದೇವ್ರ ಮನೆ ಮುಂದ್ಗಡೆ ಹೋಗಿದ ತಕ್ಷಣ ಮನೆ ಮುಂದ್ಗಡೆ ತುಳಸಿ ಗಿಡ ಇರೋದು ತುಂಬ ಎಲ್ಲರ ಮನೆಗಳು ಅದು ವಾಡಿಕೆ. ಏನಕ್ಕಪ್ಪ ಅಂತಂದರೆ ಬಾಗ್ಲಲ್ಲಿ ಇದ್ದಾಗ ಲಕ್ಷ್ಮಿ ಒಳಗಡೆ ಬರಲಿ, ಮಹಾಲಕ್ಷ್ಮಿ ಒಳಗಡೆ ಬರಲಿ ಅಂತ.